ಜಯಿ, ಓ ಜಯಿ.
ಓ, ಇವ್ರು ಬಂದರು ಅನ್ಸುತ್ತೆ.
ಓಹೋ, ಏನಮ್ಮ ಕರೆದ್ರು ಕಿವಿ ಕೇಳಿಸಲ್ವಾ ನಿಮ್ ಯಾರಿಗೂ? ಜಯಿ ಜಯಿ ಅಂತ ಹಂಗ್ ಬಡ್ಕೋತಾ ಇದೀನಿ, ಏನ್ ಹುಡುಗಿ ಕೇಳಿಸಲ್ವಾ ನಿನ್ಗೆ? ನಿಮ್ಮ ಅತ್ತೆ ಇಲ್ಲಿ? ಅಯ್ಯಯ್ಯ, ಹಾಳಾದ ಹುಡುಗಿ, ಪೊರ್ಕೆ ಹಿಡ್ಕೊಂಡೆ ನಿಂತ್ಕೊಂಡಿದ್ಯಲ್ಲ ಬರೋ ಟೈಮ್ಗೆ. ನಾನು ಬಂದಂಗೆ ಪೊರ್ಕೆ ನೋಡ್ಬೇಕಾ?
ಅಯ್ಯೋಯ್ಯೋ, ಹಾಗಲ್ಲ, ಗುಡಿಸ್ತಾ ಇದ್ದೆ, ನೀವು ಅಷ್ಟೊತ್ತಿಗೆ ಬಂದ್ರಿ. ಈ ಕಡೆ ತಿರ್ಗತ್ತಿಗೆ ನೀವು ಬಂದ್ರಿ. ಆ ಪೊರ್ಕೆ.
ಹೌದಾ, ಸರಿ. ಎಲ್ಲಿ ನಿಮ್ಮ ಅತ್ತೆ?
ನಮ್ಮ ಅತ್ತೆಯವ್ರು ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ.
ಓಹೋ, ಇಷ್ಟೊತ್ತಾದ್ರೂ ಎದ್ದಿಲ್ಲ ಅಂತ ಅವಳು. ಓಹೋ, ಮಾರಾಡಿ ಅಲ್ಲ ಅವಳು. ಹಾ, ಹಿಂಗೆ ಸೊಸೆ ಇದ್ರೆ ಲೇಟಾಗಿ ಎದ್ದಾಳ್ಬೋದು. ಹಾ, ನನ್ನ ಮನೆ ಇದ್ದಾಳೆ ಒಂದ್ ಸೊಸೆ, ಬಿಡಾಡಿ. ಓಹೋ, ಗಂಡನ್ ಕರ್ಕೊಂಡು ಅವಾಗ್ಲೇ ಹೋಗ್ಬಿಟ್ಲು. ನಾನು ಇಲ್ಲಾಂದ್ರೆ ಈ ತರ ಆರಾಮಾಗಿರ್ಬೋದಿತ್ತು. ನನ್ನ ಜೀವನ ಏನು?
ಅಲ್ಲ ಬನ್ನಿ ಕೂತ್ಕೊಳ್ಳಿ, ಯಾಕೆ ಅಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀರಾ? ಬನ್ನಿ ಒಳಗಡೆ.
ಹಾ, ಅದೇ ಅನ್ಕೊಂಡೆ ಇಷ್ಟೊತ್ತು, ಯಾಕೆ ಈ ಹುಡುಗಿ ಇಷ್ಟೊತ್ತಾದ್ರೂ ಕೂರಿಸ್ತಾ ಇಲ್ಲ, ನಿಂತ್ಕೊಂಡು ವಯಸ್ಸಾದ ಮುದುಕಿ ನಾನು ನಿಲ್ಸಿದ್ಯಲ್ಲ, ಸರಿನಾ ಅಂತ ಬಯ್ಯನ ಅಂತ ಇದ್ದೆ ಈಗ.
ಅಯ್ಯೋಯ್ಯೋ, ಇಲ್ಲ ಇಲ್ಲ, ಬನ್ನಿ ಕೂರಿ ಬನ್ನಿ.
ನಿನ್ ಪೊರ್ಕೆನ ತಗೊಂಡು ಆ ಕಡೆ ಎಸಿ. ಆ ಪೊರ್ಕೆನ ಸೈಡಿಗೆ ಇಟ್ಬಿಟ್ಟು ಇಲ್ಲಿ ನನ್ನ ಬ್ಯಾಗ್ ಇಟ್ಕೊಳ್ಳೋಣ, ಅದೇನಿಲ್ವಾ ಈ ಹುಡುಗಿಗೆ?
ಹಾಂ ಬರ್ತೀನಿ ರೀ. ಕೊಡಿ ಅತ್ತೆಯವರೇ, ಪ್ಯಾಕ್ ಕೊಡಿ.
ತಗೋ, ಈ ಬ್ಯಾಗಲ್ಲಿ ಬಾಳೆಹಣ್ಣಿದೆ, ಅದು ತೆಗಿ. ಆಮೇಲೆ ಬಟ್ಟೆ ಇದೆ ಅಷ್ಟೇ, ಇನ್ನೇನಿಲ್ಲ. ಆ ಬ್ಯಾಗ್ನ ಎಲ್ಲಡಿಕೆ ಚೀಲ ಒಂದಿದೆ, ಅದನ್ನು ತೆಗೆದಿಟ್ಬಿಟ್ಟು ಇನ್ ಮಿಕ್ಕಿದ ರೂಮಲ್ಲಿ ಇಡು, ತಗೋ.
ಆಯ್ತು ಅತ್ತವ್ರೆ.
ಅದ್ನಾಗೆ ಟೊಮೆಟೊ ಇದೆ, ಮೇಲೇನೆ ಇದೆ. ಯಾಕಂದ್ರೆ ಟೊಮೆಟೊನು ನಾಲ್ಕೈದಿತ್ತು, ಅದು ಇನ್ನು ನಾನು ಹೋಗೋದು ಸ್ವಲ್ಪ ಲೇಟ್ ಅಲ್ವಾ, ಕೊಳ್ತಾ ಇದ್ದದಂತೆ ಅದನ್ನು ತಂದಿದ್ದೀನಿ. ತೆಗ್ದಿಡು.
ಹಾಂ ಸರಿ ಅತ್ತೆಯವರೇ.
ಅಯ್ಯಯ್ಯ ಹುಡುಗಿ, ಇರು ಇಲ್ಲ ಒಂದು ನಿಮಿಷ. ಆಹಾ, ಎಷ್ಟು ಬೆಳಗ್ಗೆನೆ ಬಂದ್ಬಿಟ್ಟಿದೆ ಈ ಗೌರಮ್ಮ.
ಏನು ಹೇಳಿ ಅತ್ತೆಯವರೇ?
ಅಲ್ಲಮ್ಮ ಹುಡುಗಿ, ಅಷ್ಟು ದೂರದಿಂದ ಈ ಮುದುಕಿ ಪ್ರಯಾಣ ಮಾಡ್ಕೊಂಡು ಬಂದಿದ್ದಾಳೆ, ಅವಳಿಗೊಂಚೂರು ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಕೊಂಡು ಬಂದು ಕೊಡೋಣ, ಇಲ್ಲ ಕಾಫಿ ಬೇಕಾ ಟೀ ಬೇಕಾ ಅಂತದ್ ಏನು ಕೇಳೋದಿಲ್ಲಲ್ಲ, ಬಂದಂಗೆ ಕೂರು ಅಂತ ಹೇಳಿದ್ರೆ ಸಾಕಾ?
ಇಲ್ಲ ಅತ್ತೆಯವರೇ, ಕೇಳ್ತಿದ್ದೆ. ಫಸ್ಟ್ ನೀವು ಈ ಬ್ಯಾಗಲ್ಲಿ ಇರೋದೆಲ್ಲ ತೆಗಿ, ಬಾಳೆಹಣ್ಣು ಟೊಮೆಟೊ ಅಂತ ಹೇಳಿದ್ರಲ್ಲ, ಅದಕ್ಕೆ ಇದು ತೆಗೆದಿಟ್ಬಿಟ್ಟು ಬಂದು ಮಾಡೋಣ ಅಂತ ಅಂದ್ಕೊಂಡೆ.
ಹೌದಮ್ಮ ಹೌದು, ಬಂದವ್ರಿಗೆ ಟೀ ಇಷ್ಟನಾ ಕಾಫಿ ಕೊಡ್ಲಾ ಅಂತ ಫಸ್ಟ್ ಕೇಳೋದನ್ನ ಕಲ್ತ್ಕೋ. ಯಾಕೆ ನಿಮ್ಮ ಅತ್ತೆ ಕಳ್ಸಿಲ್ವಾ?
ಹಾಗೇನಿಲ್ಲ ಅತ್ತೆಯವರೇ, ನಿಮ್ಗೀಗ ಕಾಫಿ ಮಾಡ್ಕೊಬರಲ್ಲ, ಟೀ ಮಾಡ್ಕೊಬರಲ್ಲ?
ಹಾ, ನನಗೆ ಟೀ ಮಾಡ್ಕೊಬಾ. ಟೀ ಹೆಂಗ್ ಮಾಡ್ಬೇಕು ಹೇಳು?
ಮಾಮೂಲಿ ಟೀ ಹೇಗೆ ಮಾಡ್ತಾರೆ ಹಾಗೆ ಮಾಡ್ಕೊ ಬಂದು ಕೊಡ್ತೀನಿ ರೀ.
ಹಾಗೆಲ್ಲ ನಾನು ಟೀ ಕುಡಿಯೋದಿಲ್ಲ, ಅದು ಬೇರೆಯವ್ರು ಕುಡಿಯೋದು, ನಿಮ್ಮ ಅತ್ತೆ ಕುಡಿಯೋದು, ನಾನು ಕುಡಿಯೋದಿಲ್ಲ. ನನಗೆ ಹೆಂಗಿರ್ಬೇಕು ಗೊತ್ತಾ?
ಹೇಳಿ ಅತ್ತೆಯವರೇ, ನಿಮ್ಗೆ ಹೇಗೆ ಬೇಕೋ ಹಾಗೇನೆ ಮಾಡ್ಕೊಂಡು ಬಂದು ಕೊಡ್ತೀನಿ.
ನೀನ್ ಏನ್ ಟೀ ಮಾಡ್ತೀಯ ಹಂಗೆ ಮಾಡು. ಅದಕ್ಕೆ ಸ್ವಲ್ಪ ಶುಂಠಿ ಹಾಕು, ಶುಂಠಿ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಹಾಕು. ಯಾಕಂದ್ರೆ ಹೊರಗಡೆಯಿಂದ ಬಂದಿದ್ದೀನಲ್ಲ, ಕಷಾಯ ರೀತಿ ಇರಲಿ, ಕೆಮ್ಮು ನೆಗಡಿ ಕೋಲ್ಡು ಯಾವುದು ಆಗ್ಬಾರ್ದು ಅಂತ ಹಂಗ ಹಾಕಿ ಮಾಡ್ಕೊಂಡು ತಗೊಂಡ್ ಬಾ, ಗೊತ್ತಲ್ಲ?
ಕಷಾಯ ರೀತಿ ಬೇಕಾ ಅತ್ತೆಯವರೇ? ಸರಿ, ಮಾಡ್ಕೊಂಡು ಬಂದು ಕೊಡ್ತೀನಿ.
ನಂಗೆ ಆಗಿರ್ಬೇಕು. ಮತ್ತೆ ಸಕ್ಕರೆ ಕಮ್ಮಿ ಮಾಡ್ಬೇಡ, ಸಕ್ಕರೆ ಕಮ್ಮಿ ಆದ್ರೆ ಇದು ಟೀ ಹುಡಿ ಕೈ ಬರುತ್ತೆ ಅದಕ್ಕೆ. ಹಾ, ಈ ಮುದುಕಿ ಅದಕ್ಕಿಂತ ಚೂಟಿ ಉಂಟಲ್ಲ ಪಾಪ, ಅದಕ್ಕೆ ಅವ್ರ ಸೊಸೆ ಬೇಗ ಹೊರಗಡೆ ಹೋದ್ಲು. ಏನೋ ಹೇಳಿದಾಯ್ತಲ್ಲ, ಹೋಗ್ ಮಾಡ್ಕೊಬರ್ಬೇಕು, ಹೋಗು.
ಸರಿ ಅತ್ತೆಯವರೇ.
ಹಾ, ಈ ಜೈ ನೋಡಪ್ಪ, ಇವಳದೇ ಸುಖ ಜೀವನ. ಹಾ, ನಾನು ಬೇವರ್ಸಿಂಗ್ ಅಲ್ಲಿ ಇದ್ಕೊಂಡು ನನ್ಗೆ ಯಾರಿಲ್ಲ ಮಾಡ್ಕೊಡೋರು. ನಾನು ಹಿಂಗೆ ಇದ್ದಿದ್ರೆ ಒಂದ್ ಸ್ವಲ್ಪ ಹೊತ್ತು ಮಲ್ಕೊಂಡು ಆರಾಮಾಗಿರ್ಬೋದಿತ್ತು. ಹಿಂಗೆ ಮನೆ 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 ಆಗಿ ತಿರುಗ್ತಾ ಇದೆ ನಾನು. ಹಾ, ನನ್ನ ಸೊಸೆನಿದ್ದಾಳೆ ಬಿಡಾಡಿ. ಹಾ, ಅವ್ರ ನನ್ನ ಮಗನ ಏನೇನೋ ಹೇಳ್ಕೊಟ್ಟು ಕರ್ಕೊಂಡು ಹೋಗ್ಬಿಟ್ರು ದೂರ ಬೇರೆ ಮನೆ ಮಾಡ್ಕೊಂಡು. ಹಾ, ಪಾಪ ಮೊಮ್ಮಕ್ಳಿಗೂ ಬರಕ್ಕೆ ಬಿಡೋದಿಲ್ಲ ಅಂತ ಇದು. ಹ್ಞೂ, ಅಂದಂಗೆ ಈ ಹುಡುಗಿ ಏನು ಮಕ್ಳಿಗೆ ಗಿಕ್ಳು ಆಗಿಲ್ವಾ ಇನ್ನು? ಪ್ರೆಗ್ನೆಂಟ್ ಏನಾದ್ರು ಆಗಿದಲ್ಲ? ಮದ್ವೆ ಆಗಿ ಇಷ್ಟು ವರ್ಷ ಆಯ್ತು, ಏನು ಸುದ್ದಿನೇ ಇಲ್ಲ ಇವ್ರದ್ದು ಯಾರ್ದು. ಕೇಳೋಣ ಇರು ಮತ್ತೆ. ಬಂದಿದ್ದೆಷ್ಟುಂಟು ಅಷ್ಟು ಮಾಡ್ಕೊಂಡು ಹೋಗೋದೆ, ಎಷ್ಟು ಮಾತಾಡ್ತಾಳೆ ಈ ಮುದುಕಿ, ಅವ್ರ ಪರ್ಸನಲ್ ವಿಷಯ ಇವ್ರಿಗೆ ಅಂತಕ್ಕೆ. ಎಷ್ಟೊತ್ತೆ ಹುಡುಗಿ ಟೀ ಮಾಡಕ್ಕೆ? ಇಷ್ಟೊತ್ತು ಬೇಕಾ ಟೀ ಮಾಡಕ್ಕೆ? ಬೇಗ ತಗೊಂಡ್ ಬಾ. ಆಹಾ, ಬೆಳಗ್ಗೆ ಚಳಿಲಿ ಬಂದಿದ್ದೀನಿ, ಬೇಗ ಬೇಗ ಮಾಡ್ಕೊಡೋಣ, ಏನಿಲ್ಲ.
ಆ ಬಂದೆ, ಒಲೆ ಹತ್ತಿಸ್ಬೇಕಲ್ವಾ ಅತ್ತೆಯವರೇ? ಈಗಷ್ಟೇ ಒಲೆ ಹತ್ತಿಸ್ತಾ ಇದ್ದೀನಿ.
ಬೆಳಗಿಂದ ಏನ್ ಮಾಡ್ದೋ? ಅತ್ತೆಯವ್ರು ಮಲಗಿದ್ದಾರೆ ಅಂತ ನೀನು ಆರಾಮಾಗಿ ಅದು ಇದು ಮಾಡ್ಕೊಂಡಿರೋದಾ?
ಇಲ್ಲೇ ಅತ್ತವ್ರೆ, ಹಂಗೇನಿಲ್ಲ. ಹೊರಗಡೆ ಪಾತ್ರೆ ಹಾಕಿದ್ದೆ ನಿನ್ನೆ, ತೊಳೆದಿದ್ದಿಲ್ಲ ಪಾತ್ರೆಗಳು ನಿನ್ನೆ. ಅದಕ್ಕೆ ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಪಾತ್ರೆ ಎಲ್ಲ ತೊಳೆದು ಈ ಕಸ ಗುಡಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನೀವು ಬಂದ್ರಿ. ಒಲೆ ಹಸ್ಬೇಕಿತ್ತು, ಅಷ್ಟೊತ್ತಿಗೆ ನೀವು ಬಂದ್ರಿ ಅಲ್ಲ. ಕಾಪಿ ಮಾಡ್ತೀನಿ ಇರಿ.
ಅಯ್ಯ ಆಳದ ಹುಡುಗಿ, ನಾನು ನಿನಗೆ ಏನ್ ಹೇಳ್ದೆ ಟೀ ಮಾಡ್ಕೊ ಅಂತ, ನೀನ್ ನೋಡಿದ್ರೆ ಕಾಪಿ ಮಾಡ್ತೀನಿ ಅಂತ ಹೇಳ್ತಿದ್ಯಾ, ಏನದು?
ಅಯ್ಯಯ್ಯೋ, ಟೀನೇ ಅತ್ತೆಯವರೇ, ಮಾಡ್ಕೊಂಡು ಬರ್ತೀನಿ ರೀ. ಇನ್ನೇನು ಸ್ವಲ್ಪ ಕುದಿಬೇಕು.
ಸರಿ ಆಯ್ತು, ಬೇಗ ಮಾಡ್ಕೊಂಡ್ ಬಾ. ಏನ್ ಹುಡುಗಿರೋ, ಏನ್ ಚಳಿ ಅಪ್ಪ, ಏನ್ ಚಳಿ ಆಗ್ತಿದೆ. ಸ್ವೆಟರ್ ಹಾಕಿದ್ರು ತಡಿತಾ ಇಲ್ಲಲ್ಲಪ್ಪ, ಅಷ್ಟೊಂದು ಚಳಿ ಹೊರಗಡೆ. ಈ ಹುಡುಗಿ ಹೇಗಿದ್ರು ಬೆಂಕಿ ಹಾಕಿದಾಳಲ್ವಾ, ಒಂದ್ ಸ್ವಲ್ಪ ಬೆಂಕಿ ಕಾಯ್ದ್ಬಿಟ್ಟು ಹಂಗೆ ಕಾಪಿ ಕುಡ್ಕೊಂಡು ಚಳಿ ಎಲ್ಲ ಹೋಯ್ತದೆ ಅವಾಗ. ಏನ್ ನಾಷ್ಟ ಎಲ್ಲ ಕೇಳ್ಕೊಳ್ಳೋಣ ನಡಿ, ಅಲ್ಲೇ ಕೂತ್ಕೊಂಡು ಕುಡಿಯೋಣ. ಏ ಹುಡುಗಿ ತರಬೇಡ ಟೀ, ನಾಳೆ ಬರ್ತೀನಿ ತಡಿಯಲ್ಲಿ.
ಹಾಂ ಅತ್ತೆಯವರೇ.
ನೋಡೋಣ ಇದು ಹೆಂಗೆ ಏನು ಹೆಂಗೆ ಮಾತಾಡೋದು, ಇದ್ರ ಸ್ಟೈಲ್ ಹೇಗಿರುತ್ತೆ ಅಂತ. ಇಲ್ಲಾಂದ್ರೆ ಆ ಜಯಮ್ಮ ಒಡ ಹುಟ್ಟಿದವರೆಲ್ಲ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸ್ ಕಂಡ್ರು.
ಬಂದ್ಬಿಟ್ಟಿದೆ ಗೌರಮ್ಮ. ಗೌರಮ್ಮ,
ಯಾರು ಯಾರು ಅನ್ಕೊಂಡೆ ಹೆಸರಿಟ್ಟು ಕರಿತಾ ಇದಾರಲ್ಲ ಅದಕ್ಕೆ. ನೀವಾ ಹೆಂಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ?
ನಾನು ನೋಡು ಸುಮಾರಾಗಿ ಹಿಂಗಿದ್ದೀನಿ. ಬೇವರ್ಸಿಂಗೆ ಒಬ್ಳೇ ಇರ್ಬೇಕು, ಅದಕ್ಕೆ ಇಲ್ಲಿ 4 ದಿವಸ ಇದ್ದೋಗೋಣ ಅಂತ ಬಂದೆ.
ಹಾ ಹಾ ಆಯ್ತು. ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ? ಸೊಸೆ ಮೊಮ್ಮಕ್ಕಳು?
ಸೊಸೆ ಮೊಮ್ಮಕ್ಳು ಎಲ್ಲ ಚೆನ್ನಾಗಿದ್ದಾರೆ. ಅದೇ ನಾನೇ ಹೋಗ್ಬೇಕು ಆಗಾಗ ನೋಡಕ್ ಅವ್ರನ್ನ. ನಮ್ಮ ಮನೆ ಹತ್ರ ಅಂತೂ ಅವ್ರು ಬರೋದಿಲ್ಲ, ಮೊಮ್ಮಕ್ಳು ಕಳ್ಸಲ್ಲ ನನ್ನ ಸೊಸೆ.
ನೀನು ಹಂಗ್ ಮಾಡಿದ್ರೆ ಯಾಕೆ ಅನ್ಸ್ತಾಳೆ? ಹೌದಾ, ಸರಿ ಹೋಗ್ಲಿ ಬಿಡು.
ಹೌದಾ? ಹೌದಾ, ಏನು ನಿನಗೇನ್ ಗೊತ್ತು ನನ್ನ ಕಷ್ಟ?
ಇರ್ಲಿ ಬಿಡು, ಈಗ ಒಂದೆರಡು ದಿವಸ ಆರಾಮಾಗಿದ್ದು ಹೋಗುವಂತೆ.
ಹ್ಞೂ ಆಯ್ತು ಬಿಡಿ.
ಸರಿ ಸರಿ, ಎಲ್ಲಿಗೂ ಹೋಗ್ತಾ ಇದ್ರಿ, ಹೋಗಿ ಹೋಗಿ.
ಇಲ್ಲ ಇಲ್ಲ, ಈ ಚಳಿಲ್ ಬಂದಲ್ಲ ಬೆಳಗ್ಗೆನೆ ಬಿಸಿ ಬಿಸಿ ಕಾಯಿಸ್ಕೊಳ್ಳೋಣ, ನಿಮ್ ಸೊಸೆ ಬೆಂಕಿ ಹಾಕಿದಾಳಂತಲ್ಲ, ಅದಕ್ಕೆ ಬಿಸಿ ಬಿಸಿಯಾಗಿ ಅಲ್ಲೇ ಕುಡಿದು ಕಾಫಿ ಟೀ ಮಡಗಿದಾಳೆ, ಟೀ ಕುಡ್ಕೊಂಡು ಬೆಂಕಿ ಕಾಯ್ಕೊಂಡು ಕುಡಿಯೋಣ ಅಂತ.
ಹೌದಾ ಶಾಂತಿ, ನೀನ್ ಏನ್ ಮಾಡ್ಕಿದ್ಯಾ ಅದೇ ತಗೋಬಾ. ಒಬ್ರಿಗೊಂಥರ ಇನ್ನೊಬ್ರಿಗೊಂಥರ ಮಾಡ್ಬೇಡ. ನೀನ್ ಈಗೇನ್ ಕಾಫಿನೋ ಟೀನೋ ಏನೋ ಮಾಡಿದ್ಯಲ್ಲ ಅದೇ ತಗೋಬಾ.
ಹಾಂ ಮಾವನವರೇ, ತರ್ತೀನಿ.
ಹೋಗಿ ಹೋಗಿ ಬೆಂಕಿಯಲ್ಲಿ ಬಿಸಿ ಕಾಯಿಸ್ಕೊಳ್ಳಿ ಹೋಗಿ.
ಹ್ಞೂ ಸರಿ ಸರಿ, ನನಗೆ ಚಳಿ ಹೊರಗಡೆ ಬಂದಿದ್ದು ನಿಮ್ಗೇನು ಗೊತ್ತು? ನಾನು ಸ್ವಲ್ಪ ಬೆಂಕಿ ಕಾಯ್ತೀನಿ ತಡೀರಿ.
ನೀನ್ ಹೆಂಗ್ ಚಳಿಯಿಂದ ಬಂದ ಹಂಗೆ ನಾನು ಹೊರಗಡೆ 5 ಗಂಟೆಗೆ ಎದ್ದು ವಾಕಿಂಗ್ ಮಾಡ್ಕೊಂಡು ಹಂಗೆ ತಿರ್ಕೊಂಡು ಅಂಗಡಿ ಹತ್ರ ಕೂತ್ಕೊಂಡು ಬರೋದು.
5 ಗಂಟೆಗೆ ಎದ್ದ? 5 ಗಂಟೆಗೆ ಎದ್ಬಿಟ್ಟು ಈ ಜೈ ಯಾಕೆ ಇನ್ನೂ ಎದ್ದಿಲ್ಲ ಮತ್ತೆ?
ನಿನ್ ತಂಗಿ ಥರ ನಾನೇನು ಸೋಂಬರಿನಾ?
ಏನೋ ಏನೋ, ನನ್ಗೊಂದ್ ಸ್ವಲ್ಪ ಈಗ ಬೆಂಕಿ ಕಾಯ್ಬೇಕು, ಆಮೇಲೆ ಮತ್ತೆ ಮಾತಾಡ್ತೀನಿ.
ಹ್ಞೂ ಹೋಗಿ ಹೋಗಿ.
ಇರಿ ಅತ್ತೆಯವರೇ, ಒಂದು ನಿಮಿಷ ಮಾವನವ್ರಿಗೆ ಟೀ ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ ಕೊಡು ಕೊಡು, ನಾನು ಇಲ್ಲಿ ಚಳಿಲಿ ಸಾಯ್ತಾ ಇದ್ದೀನಿ, ನನಗೆ ಕೊಡೋಣ ಫಸ್ಟು, ಅದೇನಿಲ್ಲ. ಓ ಕೊಟ್ಟು ಬಾ ಬೇಗ.
ಹಾಂ ಸರಿ ರೀ, ತಗೊಳ್ಳಿ ಮಾವ.
ಸರಿ ಅಮ್ಮ, ನೀನು ಹೋಗಿ ಕುಡಿಯೋಗು.
ಮಾವ, ಇದು ಕಷಾಯ ರೀತಿ ಇದೆ, ಒಂದು ಸ್ವಲ್ಪ ಶುಂಠಿ ಹಾಕಿದ್ದೀನಿ ಅದಕ್ಕೆ.
ಹೋಗ್ಲಿ ಬಿಡು, ಶೀತಕ್ಕೆಲ್ಲ ಒಳ್ಳೇದು ಈ ಚಳಿಗೆಲ್ಲ.
ಇದು ಬೇಡ ಅಂದರೆ ಹೇಳಿ, ಕಾಫಿ ಮಾಡತ್ತೀನಿ ಮತ್ತೇನು.
ಹ್ಞೂ ಮಡ್ಗು, ಮತ್ತೆ ಇದು ಕುಡಿತೀನಿ. ನಿಮ್ಮ ಅತ್ತೆ ಇನ್ನು ಇದನ್ನು ಕುಡಿತಾಳ, ಕೈ ವಿಷ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾಳೆ. ಕಾಫಿ ಮಡ್ಗಿದು ಹೊಳಗುನು.
ಹಾಂ ಮಾವ.
ಪಾಪ ಇವ್ರ ಮಾವ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಶಾಂತಿನ, ಎಷ್ಟು ಕೇರ್ ಮಾಡ್ತಾರೆ. ಅದೇ ರೀತಿ ಅವ್ರ ಅತ್ತೆನೂ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ಲು ಅಲ್ವಾ? ಒಂದು ಕಡೆ ಅವನ ಗಂಡನ ಕಾಟ, ಒಂದು ಕಡೆ ಈ ಅತ್ತೆ ಕಾಟ, ಈ ಮಾವನೂ ಅದೇ ರೀತಿ ಇದ್ದಿದ್ರೆ ಅವಳು ಏನು ಮಾಡಬೇಕಿತ್ತು ಪಾಪ. ಅಯ್ಯೋ ಆ ಮುದುಕಿ ಬೇರೆ ಅಲ್ಲಿ ಹೋಗುಂಟು, ಏನು ಮಾಡ್ತದೋ ಏನೋ ಗೊತ್ತಿಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ ನಿಂತ್ಕೊಂಡು ಎಲ್ಲ ನೋಡೋಣ ನಡಿ. ಬನ್ನಿ ಹುಡುಗಿ, ಬಾ, ಕೊಟ್ಟು ಬಂದ, ಕೊಡು ಕೊಡು ನನಗೂ.
ಅಲ್ಲೇ ಹಾಕೋಬೋದಿತ್ತಲ್ಲ.
ನಾನು ಹಾಕೋಬೇಕಿತ್ತಾ? ಏ ಏನು ಹುಡುಗಿಯಪ್ಪ ನೀನು, ಹಾಕೊಡು.
ಹಾಂ ಇರಿ.
ಹಾ ಸಕ್ಕರೆ ಎಲ್ಲ ಸರಿ ಹಾಕಿದ್ಯಾ ತಾನೇ?
ಹ್ಞೂ ಹಾಕಿದ್ದೀನಿ ಅತ್ತೆಯವರೇ, ತಗೊಳ್ಳಿ.
ಕೊಡು ಕೊಡು. ಆಹಾ ಚಳಿಗೆ.
ಅಂದಾಗೆ ಹುಡುಗಿ, ಏನ್ ನಾಷ್ಟ ಮಾಡ್ತಿದ್ಯಾ? ನೀನು ಕುಡಿ ಕಾಪಿನ.
ಹಾಂ, ಕುಡಿತೀನಿ ಅತ್ತೆಯವರೇ.
ಕುಡಿ ಕುಡಿ. ಯಾಕೆ ಕುಡಿಯೋದಿಲ್ವಾ ಟೀನಾ?
ಇಲ್ಲ, ಬೆಳಗ್ಗೆ ಹೊತ್ತು ಕಾಫಿ ಟೀ ಕುಡಿಯಲ್ಲ, ಬಿಸಿನೀರು ಕುಡಿತೀನಿ ಅಷ್ಟೇ.
ಒಳ್ಳೆ ಹುಡುಗಿ ಬಿಡು. ಏನ್ ತಿಂಡಿ ಮಾಡ್ತೀಯ ಈಗ?
ತಿಂಡಿ ನೋಡ್ಬೇಕು ಅತ್ತೆಯವರೇ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನೋಡ್ತೀನಿ ಏನು ಮಾಡೋದು ಅಂತ.
ಒಂದ್ ಕೆಲಸ ಮಾಡು, ನಾನು ಹೇಳಿದ್ ಮಾಡು, ಚೆನ್ನಾಗಿರುತ್ತೆ.
ಏನು ಹೇಳಿ ಅತ್ತೆಯವರೇ?
ಪೂರಿನೋ ಸಾಗುನು ಮಾಡು, ಹಾ ಚೆನ್ನಾಗಿರುತ್ತೆ ಬೆಳಗ್ಗೆ. ಬೆಳಗ್ಗೆ ರೈಸ್ ತಿನ್ನಕ್ಕಾಗಲ್ಲ, ರೈಸಲ್ಲಿ ಏನಾದ್ರು ಮಾಡಿದ್ರೆ ತಿನ್ನಕ್ಕಾಗಲ್ಲಪ್ಪ. ಅದಕ್ಕೆ ಪೂರಿನೋ ಸಾಗುನು ಮಾಡು, ಚೆನ್ನಾಗಿರುತ್ತೆ.
ಪೂರಿನಾ? ಹಾಂ ಹಾಂ ಸರಿ, ಸಾಗು ಪೂರಿನಾ? ಸರಿ.
ಯಾಕೆ ಹುಡುಗಿ ಸಾಗು ಪೂರಿನ ಅಂತ ಕೇಳ್ತಾ ಇದೀಯಾ? ಯಾಕೆ ಏನಾಯ್ತು?
ಅದು ಎಣ್ಣೆ ಸ್ವಲ್ಪನೇ ಇದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೆ. ಮಾವನವ್ರಿಗೆ ಹೇಳ್ತೀನಿ, ತಂದು ಕೊಡ್ತಾರೆ.
ಅಯ್ಯಯ್ಯೋ, ಅವನ್ ತರ ಅಷ್ಟಿಗೆ ಇನ್ಯಾವಾಗ ಆಗುತ್ತೋ. ಹೋಗ್ಲಿ, ಇನ್ನೇನ್ ಮಾಡ್ಬೋದು ತಡಿ. ಚಪಾತಿನೂ ದಾಲ್ ಫ್ರೈ ಮಾಡ್ಬಿಡೋಣ.
ಹಾಂ ಹಾಂ ಅತ್ತೆಯವರೇ, ಇದಾಗುತ್ತೆ.
ನಾನು ಬಂದಾಗ ಅದಿಲ್ಲ ಇದಿಲ್ಲ ಅನ್ನೋದೇ ಕೆಲಸನ ನಿಮ್ಗೆ? ಹಾ, ನಾನು ಯಾವಾಗ ಬರ್ತೀನಿ? ಮನೆ ತುಂಬಾ ರೇಷನ್, ಇಷ್ಟು ಜನ ಇದ್ದೀರಲ್ಲ, ರೇಷನ್ ತಂದು ಹಾಕಕ್ಕೇನು?
ಎಲ್ಲಿ ಅತ್ತೆಯವರೇ, ದುಡಿಯೋದು ನಮ್ಮ ಮಾವ ಒಬ್ಬರೇ. ಇನ್ನು ಅತ್ತೆನೂ ಮನೇಲಿರ್ತಾರೆ, ನಾನು ಮನೇಲಿರ್ತೀನಿ, ಇವರು ಆಚೆ ಈಚೆ ಅಂತ ಸುತ್ತಾನೆ ಇರ್ತಾರೆ.
ನೋಡು, ನಾನು ಒಬ್ಳೇ ಇದ್ರು ರೇಷನ್ 4 ಜನಕ್ಕಾಗಿರ್ಬೇಕು, ಆ ತರ ಮಾಡಿ ಹಾಕ್ತೀನಿ ಮತ್ತೆ ತಂದಿರ್ತೀನಿ. ನಿಮ್ಮ ಮನೇಲಿ 4 ಜನ ಇದ್ರು ಆ ರೇಷನ್ ಒಬ್ಬರೇ ತಂದು ಏನಂತ ಹಾಕೋಣ? ಹೋಗ್ಲಿ ಬಿಡು.
ಹಾಂ ಅತ್ತೆಯವರೇ.
ಅಲ್ಲ, ಒಂದಂತೂ ಅರ್ಥ ಆಯ್ತು, ಈ ಮುದುಕಿ ಒಳ್ಳೆಯವಳ ತರನೂ ಇದ್ದಾಳೆ, ಕೆಟ್ಟವಳ ತರನೂ ಇದೆ, ಎರಡು ತರ ಇದೆ ಈ ಮುದುಕಿನ. ಎಷ್ಟು ನಾನು ಆಗ್ಲಿಂದ ಅಬ್ಸರ್ವ್ ಮಾಡಿದೆ, ಒಂದೊಂದ್ ಸ್ವಲ್ಪ ಒಳ್ಳೆ ಮಾತುಗಳು ಆಡುತ್ತೆ, ಹಾಗೆ ಚುಚ್ಚು ಅಂತ ಮಾತುಗಳು ಆಡುತ್ತೆ. ಕಾಪಿ ಕುಡ್ದು ಹಸಿ ತೆಗ್ದಿಡು, ನಾನು ಕಳ್ಸ್ಕೊಡ್ತೀನಿ. ನಿನ್ ದಾಲ್ ಫ್ರೈಮ್ಗೆ ರೆಡಿ ಮಾಡ್ಕೊ.
ನೀವು ಬೇಡ, ನೀವು ಕಾಫಿ ಕುಡಿತಾ ಕೂರಿ. ಅತ್ತೆಯವ್ರು ಎದ್ರೆ ಅತ್ತೆ ಜೊತೆ ಮಾತಾಡ್ಕೊಂಡಿರಿ, ನಾನು ಮಾಡಿಬಿಡ್ತೀನಿ. ಅದೆಷ್ಟೊತ್ತು ದಾಲ್ ಫ್ರೈ ಮತ್ತು ಚಪಾತಿ ಮಾಡೋಕ್ಕೆ?
ಅಯ್ಯೋ ಹುಚ್ಚುಡುಗಿ, ನಮ್ಮನೇಲಾದ್ರೆ ನಾನು ಮಾಡ್ತಾ ಇದ್ದಿಲ್ವಾ, ಕೊಡು.
ಇಲ್ಲ ಅತ್ತೆಯವರೇ, ನಮ್ಮ ಅತ್ತೆ ನೋಡಿದ್ರೆ ಬೈತಾರೆ, ಅದಕ್ಕೋಸ್ಕರ ಬೇಡ, ನೀವು ಹೋಗಿ ಕೂತ್ಕೊಳ್ಳಿ.
ಅಯ್ಯ ಹುಡುಗಿ, ಜೈಗ್ ನಾನು ಹೇಳ್ತೀನಿ ಬಿಡು. ಯಾಕೆ ಅಷ್ಟೊಂದೆಲ್ಲ ನೀನ್ ಮಾಡೋದಂದ್ರೆ ಕಷ್ಟ. ನಾನು ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರ್ತೀನಿ, ನಿನಗೂ ಅಡುಗೆ ಹೆಲ್ಪ್ ಮಾಡ್ತಾ ನೋಡ್ಕೊಂಡಿರ್ತೀನಿ, ಸುಮ್ಮನೆ ಇರೋ. ಯಾಕೆ?
ಇಲ್ಲ ಪರವಾಗಿಲ್ಲ, ನಾನು ಮಾಡ್ಕೋತೀನಿ, ನೀವು ಆರಾಮಾಗಿರಿ ಇರುವಷ್ಟು ದಿನ.
ಅಯ್ಯ, ನಾನು ಕೂತ್ಕೊಂಡ್ರೆ ಅದು ಇದು ನೋಯ್ತದೆ, ನನಗೆ ಆಗೋದಿಲ್ಲ. ನಾನು ಏನಾದ್ರು ಮಾಡ್ತಾನೆ ಇರಬೇಕು, ಇಲ್ಲಾಂದ್ರೆ ನನ್ನ ಕೈಲಿ ಆಗಲ್ಲ. ಬಿಡು ಶಾಂತಿ, ಅವ್ರು ಮಾಡ್ತೀನಿ ಅಂದ್ರಲ್ಲ ಬಿಡು. ನಿಮ್ಮ ಅತ್ತೆಗಂತೂ ಬುದ್ಧಿ ಇಲ್ಲ, ಇವ್ರಿಗಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆ.
ಹಾಂ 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 ಅಕ್ಕ.
ಏನಾಯ್ತು ಹುಡುಗಿ, ಯಾರಿದಾರೆ ಇಲ್ಲಿ ಅಕ್ಕ ಅಕ್ಕ ಅನ್ನಕ್ಕೆ?
ಅಲ್ಲ ಅತ್ತೆಯವರೇ, ಹಾಂ ಆಯ್ತು ಆಯಿತು ಅಂತ ಹೇಳಿದ್ದು ನಾನು.
ಹಾ ಹೋಗು, ಆ ಸೀಟೆಲ್ಲ ತಗೊಬಂದಿಡೋಗು. ಎಲ್ಲಿ ಆ ಸೀಟೆಲ್ಲ ಕಾಣೋದಿಲ್ಲ. ಮತ್ತೆ ಮಿಕ್ಸಿಂಗ್ ಒಂದು ಪಾತ್ರೆ. ನೀನು ದಾಲ್ ಫ್ರೈಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೋ. ಏನ್ ನಿನ್ನೆ ಇಬ್ರು ಸೇರಿ ಮಾಡ್ಬಿಟ್ರೆ ಬೇಗ ಬೇಗ ಆಗುತ್ತೆ. ನಿಮ್ಮ ಅತ್ತೆ ಏನಾದ್ರು ಅಡುಗೆ ಮಾಡ್ತಾಳಾ ಇಲ್ವಾ? ಅಲ್ಲ, ಇವ್ರು ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತಿದ್ದಾರೆ, ಶಾಂತಿ ನೋಡಿದ್ರೆ ಸರಿ ಇಲ್ಲ, ಅವರು ಅತ್ತೆಗಿಂತ ಡಬಲ್ ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ ನನಗೆ. ಇವ್ರು ನೋಡಿದ್ರೆ ಒಳ್ಳೆ ಒಳ್ಳೆ ಮಾತೆ, ಹೆಲ್ಪ್ ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ, ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಒಳ್ಳೆಯವ್ರಂತ ಹೆಸರು ತಗೊಳಕ ಏನು ಎಲ್ಲ. ಆಮೇಲೆ ಶಾಂತಿ ಹತ್ರ ಕೇಳೋಣ.
ಕಾಫಿ ಕುಡೀರಿ, ತಣ್ಣಗಾಗುತ್ತೆ.
ಕುಡಿತೀನಿ, ಬಿಸಿ ಬಿಸಿ ಕುಡಿಯೋಕ್ಕಾಗೋದಿಲ್ಲ ನನಗೆ, ಅದಕ್ಕೆ ಸ್ವಲ್ಪ ಆರ್ಲಿ ಅಂತ ಬಿಟ್ಟೆ. ಈ ಬಿಸಿ ಕಾಯ್ತಾ ಇದ್ದೀನಲ್ಲ, ಅದಕ್ಕೂ ಇದಕ್ಕೂ ಸರಿಯಾಯ್ತಾ ಉಂಟು. ಟೊಮೆಟೊ ಎಲ್ಲಿದೆ?
ಎಲ್ಲ ಇಲ್ಲೇ ಇಟ್ಟಿದ್ದೀನಿ.
ಟೊಮೆಟೊನು ಜಾಸ್ತಿನೇ ಇದೆ ಅಲ್ವಾ? ದಾಲ್ ಫ್ರೈ ಮಾಡೋಕ್ಕಿಂತ ಟೊಮೆಟೊ ಗೊಜ್ಜು ಮಾಡ್ಬಿಡು, ತುಂಬಾ ಚೆನ್ನಾಗಿರುತ್ತೆ ಚಪಾತಿಗೆ. ದಾಲ್ ಫ್ರೈಯು ಚೆನ್ನಾಗಿರ್ತದೆ, ಆದ್ರೆ ಟೊಮೆಟೊ ಗೊಜ್ಜು ಇನ್ನೂ ಚೆನ್ನಾಗಿರ್ತದೆ ಅಲ್ವಾ? ನಾನು ಚಪಾತಿ ಮಾಡ್ತೀನಿ ಬೇಕಾದ್ರೆ, ನೀನು ಟೊಮೆಟೊ ಗೊಜ್ಜು ಮಾಡ್ಬಿಡು. ಟೊಮೆಟೊ ವೇಸ್ಟ್ ಆಯ್ತದೆ, ಇನ್ನು 2-3 ದಿವಸ ಬರೋ ಥರ ಇದೆ.
ಆಯ್ತು ಅತ್ತೆಯವರೇ.
ಎಲ್ಲ ತೆಗ್ದಿಡು, ನಾನು ಹೋಗ್ಬಿಟ್ಟು ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ.
ಹಾಂ ಅತ್ತೆಯವರೇ.
ಶಾಂತಿ, ಶಾಂತಿ.
ಹೇಳಿ shanthakka.
ಅಲ್ಲ, ನೀನೇನಂದೆ, ನಿಮ್ಮ ಅತ್ತೆಯವ್ರಿಗಿಂತ ಒಂದೆರಡು ಪಟ್ಟು ಕೆಟ್ಟವರು ಅಂತ ಹೇಳ್ದೆ. ಇವ್ರು ನೋಡಿದ್ರೆ ಆ ಥರ ಕಾಣಿಸ್ತಾನೆ ಇಲ್ಲ. ನಾನು ಆಗ್ಲಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಒಂದ್ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಹೊತ್ತು ಸ್ಟ್ರೈಟ್ ಆಗಿ ಇನ್ನೇನು ಮಾತಾಡ್ತಾನೆ ಇಲ್ಲ.
ಹಾಂ ಅಕ್ಕ, ನನಗೂ ಅದೇ ಅನಿಸ್ತಾ ಇದೆ. ಇವರು ಆ ಸಲಿಗಿಂತ ಈ ಸಲ ತುಂಬ ಡಿಫ್ರೆಂಟ್ ಆಗಿದ್ದಾರೆ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ನನಗೆ ಶಾಕ್ ಆಗ್ತಿದೆ ನಿಜವಾಗ್ಲೂ, ಇಷ್ಟು ಬದಲಾಗಿದ್ದಾರಲ್ಲ ಅಂತ.
ಹೌದಾ? ಏನು ಆಗಿರ್ಬೋದು, ಇಲ್ಲ ಏನಾದ್ರೂ ಒಂದು ಐಡಿಯಾ ಮಾಡಿರ್ಬೇಕು. ಏನಂತ ಮುಂದೆ ಗೊತ್ತಾಗುತ್ತೆ ಬಿಡು.
ಏನಾದರೂ ನನ್ನ ಮೇಲೆ ಅಪರಾಧ ಹೊರ್ಸೋಕೆ ಈ ಥರ ಮಾಡ್ತಾ ಇದ್ದಾರಾ? ಅತ್ತೆಯವ್ರ ಎದ್ದ ಮೇಲೆ ಗೊತ್ತಾಗುತ್ತೆ ಎಲ್ಲ.
ಅಂದ್ರೆ ಅಪರಾಧ ಅಂದ್ರೆ?
ಅಂದರೆ ಈಗೆಲ್ಲ ಅಡುಗೆನೂ ನಾನು ಮಾಡಿಸಿರೋ ಥರ ಹೇಳೋದು, ಚಾಡಿ ಹೇಳೋದು, ಅದು ಒರೆಸೋದು, ಏನಾದರೂ ಆ ಥರ ಇರ್ಬೋದು.
ಓ ಹಾಗಾ, ನೋಡೋಣ ನೋಡೋಣ, ಸುಮ್ಮನೆ. ಏನು ನೀನು ಇಷ್ಟೊತ್ತಾದ್ರೂ ಏನು ತಗೊಬಂದಿಲ್ಲ? ಎಲ್ಲೇ ಅಲ್ಲ, ಹೋಗು ತಗೊಂಡ್ ಬಾ.
ಅಯ್ಯೋ, ತಂದೆ ತಂದೆ ಈಗಲೇ.
ಇವಳೊಬ್ಳೇ ಇರತ್ತಿಗೆ ನಾನು ಇವಳನ್ನ ತುಂಬಾ ಅಬ್ಸರ್ವ್ ಮಾಡಬೇಕು, ಏನು ಎಂತ ಏನ್ ಕತೆ ಅಂತ.